ಚೆಸ್ ಪಾರ್ಕ್ ಅನ್ನ ಶಾಸಕರಾದ ದಿನಕರ್ ಶೆಟ್ಟಿ ಉದ್ಘಾಟಿಸಿದ್ರು. ಓಪನ್ ಚೆಸ್ ಪಾರ್ಕ್ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಜಿಲ್ಲಾ ಪಂಚಾಯತ್ ವತಿಯಿಂದ ಜಿಲ್ಲೆಯಲ್ಲಿ ಮೂರು ಕಡೆ ಚೆಸ್ ಪಾರ್ಕ್ ನಿರ್ಮಿಸಲಾಗಿದ್ದು, ಅದರಲ್ಲಿ ಹೆಗಡೆ ಗ್ರಾಮ ಪಂಚಾಯತ್ ಕೂಡ ಒಂದಾಗಿದೆ. ತುಂಬಾ ವ್ಯವಸ್ಥಿತವಾಗಿ ಚೆಸ್ ಅರೇನಾ ನಿರ್ಮಿಸಲಾಗಿದೆ. ಚೆಸ್ ಪಾರ್ಕ್ ಅನ್ನ ಶಾಸಕರಾದ ದಿನಕರ್ ಶೆಟ್ಟಿ ಉದ್ಘಾಟಿಸಿದ್ರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಪಟ್ಗಾರ್ ಜೊತೆ ಕಾಯಿ ಓಡಿಸುವ ಮೂಲಕ ಚದುರಂಗದ ಆಟವನ್ನ ಆಡಿದ್ರು. ನಂತರ ಚೆಸ್ನಲ್ಲಿ ರಾಷ್ಟ್ರಮಟ್ಟದಲ್ಲಿ ಪ್ರಶಸ್ತಿ ಪಡೆದು ಹೆಸರು ಮಾಡಿದ ಹೆಗಡೆ ಗ್ರಾಮದ ಸಿಂಚನಾ ಗಜಾನನ್ ಭಟ್ ಮತ್ತು ಭೂಮಿಕಾ ನಾಗರಾಜ್ ಹೆಗಡೆ ಈ ವಿದ್ಯಾರ್ಥಿನಿಯರನ್ನ ಅಭಿನಂದಿಸಿ ಸನ್ಮಾನಿಸಿ ಶುಭ ಹಾರೈಸಿದರು. ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ಶಾಸಕರಾದ ದಿನಕರ್ ಶೆಟ್ಟಿ, ಹೆಗಡೆ ಗ್ರಾಮದಲ್ಲಿ ಒಂದು ಚೆಸ್ ಪಾರ್ಕ್ ಮಾಡಲು ಮುಂದೆ ಬಂದು ಬಹಳ ಉತ್ತಮವಾಗಿ ಮಾಡಿರುವಂತದ್ದು ಸಂತೋಷ ತಂದಿದೆ. ಮುಖ್ಯವಾಗಿ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕಾಂದು ಅವರನ್ನ ಈ ವೇಳೆ ಶಾಸಕರು ಅಭಿನಂದಿಸಿದ್ದು, ಕಾಂದು ಅವರು ಬಹಳ ಪ್ರಾಮಾಣಿಕ ಉತ್ತಮ ಅಧಿಕಾರಿ, ಅವರ ಕಾರ್ಯವೈಖರಿ ಮೆಚ್ಚುವಂತದ್ದು, ಯಾವುದೇ ಕಾರ್ಯಕ್ರಮವಾದರೂ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಾರೆ ಎಂದರು. ಈ ಚೆಸ್ ಪಾರ್ಕ್ನಿಂದ ಜನರಿಗೆ ಪ್ರಯೋಜನವಾಗುವಂತಾಗಲಿ, ಇದನ್ನ ಉತ್ತಮವಾಗಿ ನಿರ್ವಹಣೆ ಮಾಡಿ ಎಂದು ಸಲಹೆ ನೀಡಿದ್ರು.
ಚೆಸ್ ಇದರಿಂದ ದೈಹಿಕ ಮತ್ತು ಮಾನಸಿಕ ಮಾನಸಿಕ ಸ ಇದೆ ಮತ್ತು ಬುದ್ಧಿವಂತಿಕೆ ಇದರಿಂದ ಜಾಸ್ತಿ ಆಗ್ತದೆ ಅನ್ನುವಂಥದ್ದನ್ನು ನಾನು ತಿಳ್ಕೊಂಡು ಬಂದಿದ್ದೆ ಇಲ್ಲಿ, ಅದು ಸತ್ಯ ಅನ್ನುವಂಥದ್ದನ್ನು. ಅದ್ರ ಜೊತೆಗೆ ಭಾಳ ಒಳ್ಳೆ ಕೆಲಸ ಮಾಡಿದಂಥವ್ರು ನಮ್ಮ ಸಿ ಒ ಅಲ್ಲ, ಕಾಂದು, ಈಶ್ವರ್ ಕಾಂದುದವರು ನೋಡ್ರಿ, ಎಲ್ಲರೂ ಅವ್ರ ಬಗ್ಗೆ ತಲೆ ತೂಗಿಸ್ತಾರೆ. ಅಂಥ ಒಂದು ಅಧಿಕಾರಿ ನಿಜವಾಗಿ ಹೌದು. ಅವ್ರು ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ರೆ ಒಂದೆರಡು ಒಳ್ಳೆಯ ಮಾತುಗಳನ್ನು ನಮ್ಮ ಜಿಲ್ಲೆಯಲ್ಲಿ ನಾನು ಸಾಕಷ್ಟು ವರ್ಷದಿಂದ ಎಮ್ ಎಲ್ ಎ ಮೂರನೇ ಬಾರಿ ಆದರೂ ಸಹ ಸಂಪರ್ಕ ಮೊದಲಿಂದನೂ ನನಗಿದ್ದಂಥ ಸಂದರ್ಭದಲ್ಲಿ ಕಾಂದು ಅಂತ ಒಬ್ಬ ಈಶ್ವರ್ ಕಾಂದು ಅಂತ ಅಧಿಕಾರಿಗಳು ಭಾಳ ಪ್ರಾಮಾಣಿಕ, ಅಂದರೆ ಉಳಿದವರು ಕೆಟ್ಟವರು ಅಂತ ಅಲ್ಲ, ಬಟ್ ಏನು ಕಾರ್ಯನಿರ್ವಹಣಾಧಿಕಾರಿಯಾಗಿ ಪ್ರತಿಯೊಬ್ಬರನ್ನ ಗೌರವಿಸಿ ಏನು ಕೆಲಸಗಳು ಆಗಬೇಕಲ್ಲ ಜಿಲ್ಲಾ ಪಂಚಾಯತಿಂದ ಅಂಥ ಕೆಲಸಗಳನ್ನು ಮಾಡಿಕೊಡುವಂಥ ಒಬ್ಬ ಒಳ್ಳೆಯ I A S ಅಧಿಕಾರಿ ಅನ್ನುವಂಥದ್ದನ್ನು ನಾವು ಹೇಳಲೇಬೇಕಾಗ್ತದೆ ಮತ್ತು ನಾವೆಲ್ಲ ಒಪ್ಕೊಳ್ಳುವಂಥ ಒಬ್ಬ ಅಧಿಕಾರಿ ಅವರು. ಇವತ್ತು ನಮ್ಮ ಹೆಗಡೆ ಅಂತ ಒಂದು ಗ್ರಾಮೀಣ ಪ್ರದೇಶದಲ್ಲೂ ಸಹ ಇಂಥ ಒಂದು ಅತ್ಯುತ್ತಮವಾದಂಥ ಕಟ್ಟಡವನ್ನೆಲ್ಲ ಕಟ್ಟಿ ಚೆಸ್ ಪಾರ್ಕ್ ಮಾಡಿ ಜನರಿಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರಲ್ಲ, ಅದು ಅವರ ಒಂದು ಬುದ್ಧಿಮತ್ತೆ ಅಂದ್ಕೊಂಡೆ ನಾವು ಹೇಳಬೇಕಲ್ಲ.
ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಂಜುನಾಥ್ ಪಡ್ಗಾರ್ ಮಾತನಾಡಿ, ಈ ಒಂದು ಚೆಸ್ ಅರೇನಾವನ್ನ ಸಾಮಾಜಿಕ ಉಪಯೋಗಕ್ಕಾಗಿ ನಿರ್ಮಿಸಲಾಗಿದೆ. ಇದನ್ನ ನಿರ್ಮಾಣ ಮಾಡಲು ಶಾಸಕರು, ಜಿಲ್ಲಾ ಪಂಚಾಯತ್ ಸಿಇಒ ಹಾಗೂ ಎಲ್ಲ ಅಧಿಕಾರಿಗಳು ಉತ್ತಮ ಸಹಕಾರ ನೀಡಿದ್ದಾರೆ. ಅವರೆಲ್ಲರನ್ನ ಅಭಿನಂದಿಸುತ್ತೇನೆ. ಜೊತೆಗೆ ಪಾರ್ಕ್ ಅನ್ನ ಸರಿಯಾದ ರೀತಿಯಲ್ಲಿ ಸ್ವಚ್ಛತೆಯೊಂದಿಗೆ ಕಾಪಾಡಿಕೊಂಡು ಹೋಗಲು ಊರಿನವರ ಸಹಕಾರವೂ ಅಗತ್ಯ ಎಂದರು.
ಕಾರ್ಯಕ್ರಮದ ವೇದಿಕೆಯಲ್ಲಿ ತಹಶೀಲ್ದಾರ್ ಸತೀಶ್ ಗೌಡ, ತಾಲೂಕ್ ಪಂಚಾಯತ್ ಇಒ ರಾಜೇಂದ್ರ ಭಟ್, ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ KUMTA ವಿಭಾಗದ ಅಧಿಕಾರಿ ರಾಘವೇಂದ್ರ, ಮುರಾರ್ಜಿ ವಸತಿ ಶಾಲೆಯ ಪ್ರಾಂಶುಪಾಲರಾದ ರಾಜು ಗಾಂವ್ಕರ್, ನಿವೃತ್ತ ಯೋಜನಾಧಿಕಾರಿ ವಿನೋದ್ ಅಣವೇಕರ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಆಶಾ ನಾಯ್ಕ್, ಸದಸ್ಯರಾದ ಬಿಜಿ ಶಾನ್ಬಾಗ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಕಂದಾಯ ನಿರೀಕ್ಷಕ ಅಣ್ಣಯ್ಯ, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು, ಶಾಲಾ ವಿದ್ಯಾರ್ಥಿಗಳು ಹಾಗೂ ಊರ ನಾಗರಿಕರು ಉಪಸ್ಥಿತರಿದ್ದರು. Koojalli Times news, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.